ಏನು ಮಾಡಿದೆ ಸೋನು? ಹ್ಞೂ ಹುಷಾರ ನೀನ ಬಿದ್ದು ಗಿದ್ದಿ ಏನು ಮಾಡತ್ತಿಲ್ಲ ಮ್ಯಾಲೆ ಬಂದ? ಹ್ಞೂ
ಏನಿಲ್ಲ.
ಮತ್ತೆ ಏನಿಲ್ಲ ಅಂದ್ರೆ ಬಂದು ಕುಂತಿ
ಅದ್ರ ಮೇಲೆ ಯಾರು ಇಟ್ಟಾರ?
ಅಮ್ಮದ ಇಟ್ಟಿರ್ಬೇಕು ಏನಾರ. ಮತ್ತೆ ಏನು ಮಾಡತ್ತೀಯ ಇಲ್ಲಿ ಬಂದು ಹೋಗ್ಬೇಕೆ? ಹ್ಞೂ ಬ್ಯಾಗ್ ಏನು ಹಾಕೊಂಡು ತೋರಿಸ? ಹ್ಞೂ ತೋರಿಸ್ಬೇಕಷ್ಟ, ತೋರಿಸ.
ಅದಕ್ಕೆ.
ಹ್ಞೂ ಏನು ಹಾಕೊಂಡು ಹೇಳ? ಎಲ್ಲಡಿಕೆ ಹಾಕೊಂಡು ಮುದುಕಿ ಆಗಿದ್ದಿ, ಎಲ್ಲಡಿಕೆ ಹಾಕೊಳಕ? ಹಾಂ ನಿಂಗಕ್ಕೆ ಆತೇನು ತೋರಿಸ್ ನೋಡೋನಿಲ್ಲ. ಎಲ್ಲಡಿಕೆ ಹಾಕೊಂಡಿಲ್ಲ?
ಹ್ಞೂ
ಹ್ಞೂ ಈಗ ಯಾಕೆ ಎಲ್ಲಡಿಕೆ ಹಾಕೊಂಡಿಯಾ? ಹ್ಞೂ ನೋಡೋಣ ಅಲ್ಲಿ ನೋಡೋಣ. ಹ್ಞೂ ಈಗ ಯಾಕೆ ಎಲ್ಲಡಿಕೆ ಹಾಕೊಂಡು ನಿಂಗೆ ಆತೇನ?
ಹಂಗ.
ಹಂಗಂತ ಊಟ ಆದ್ರೆ ಒಟ್ಟು ಎಲ್ಲಡಿಕೆ ಬೇಕು ನಿನಗೆ, ಹೌದಿಲ್ಲ?
ಹ್ಞೂ
ಮತ್ತೆ ಏನೇನು ಮಾಡಿದೆ ಅಡುಗೆ?
ಅಮಾಸಿ ಇವತ್ತು.
ಅಮಾಶಿಗೆ ಏನೇನು ಮಾಡಿದೆ ಅಂತ ಕೇಳ್ತೇನೆ. ಅಮಾಶಿ ಇವತ್ತಂತೆ ಅಲ್ಲಲ್ಲೇ ಬಿ ಬರ್ಸಿ ಹೆಂಗೆ ಬೈತೇನಿಲ್ಲ ನಾನು ನಿನಗೆ.
ನಾಯಿ ಏನು ಮಾಡಿದೆ ಅಂದ್ರೆ
ಹ್ಞೂ ಏನು ಮಾಡಿದಿ?
ಅನ್ನ, ಬೇಳೆ ಸಾರು, ಬದನೆಕಾಯಿ
ಹ್ಞೂ ಹ್ಞೂ ಅನ್ನ, ಬೇಳೆ ಸಾರು, ಬದನೆಕಾಯಿ ಏನು ತಗೋ ತಿಂದಿದ್ದ ಕರೆ ಅಂದಮೇಲೆ ಮತ್ತೆ ಬಾಯಾಗ ಬರೋದನ ಅದು ಹೇಳ.
ಪಲ್ಯ, ಬದನೆಕಾಯಿ ಪಲ್ಯ,
ಹ್ಞೂ
ಸಾಬುದಾನಿ ಪಾಯಸ,
ಸಾಬುದಾನಿ ಪೈಸಾ,
ಹಪ್ಪಳ, ಸಂಡ್ಗಿ.
ಹಪ್ಪಳ, ಸಂಡಿಗೆ ಅಷ್ಟ ನೀ ಮಾಡಿದ್ಯಲ್ಲ?
ಹ್ಞೂ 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 ಹ್ಞೂ
ನೀನೇ ಮಾಡಿದಿ ಕರೆಗೂ? ಹ್ಞೂ ಹ್ಞೂ ಮಸ್ತಾಗಿತ್ತ, ಕರೆಗೂ ಮಸ್ತಾಗಿತ್ತ.
ಹೆಂಗಾಗಿತ್ತು ಹೇಳು ಮತ್ತೆ. ಹ್ಞೂ
ಸಾಂಬಾರು ಯಾವ್ದು ಮಾಡಿದ್ಯಾ?
ಬೇಳೆ ತರಕಾರಿ ಹಾಕಿ ಮಾಡಿದ್ದೆ.
ಹಾಂ ಅದನ್ನು ಹೇಳ. ಎಲ್ಲರೂ ಬೆಳೆನೇ ಮಾಡ್ತಾರೋ, ಅದನ್ನ ಏನು ಹೇಗೆ ಮಾಡಿದ್ದೆ ಅಂತ ಹೇಳ್ಬೇಕಾ. ಇರ್ತೇವೆ ಬಿಡು ಬಾಯ್, ಏನಾಗೋಲ್ಲ, ಅಷ್ಟೇನು ರೇಟ್ ಕಾಣೋದಿಲ್ಲ.
ತರಕಾರಿ. ಹ್ಞೂ
ಹ್ಞೂ ಹೌದಿಲ್ಲ? ಮತ್ತು ಏನು ಹೇಳಬೇಕವ? ಶಿವರಾತ್ರಿ ಹೆಂಗೆ ಮಾಡಿದೆ?
ಉಪವಾಸ.
ಶಿವರಾತ್ರಿಗೆ ಎಲ್ಲರೂ ಉಪವಾಸ ಮಾಡ್ತಾರ, ಹೆಂಗೆ ಮಾಡಿದೆ ಅಂತ ಕೇಳಿದೆ.
ನಿನ್ನೆ ಬೆಳಗ್ಗೆ ಎದ್ದು ಕಪಿಲೇಶ್ವರ ಇದಕ್ಕೆ ಮಲ್ಲಿಕಾರ್ಜುನ ಗುಡಿ ಹೋಗಿದ್ವಿ.
ಹ್ಞೂ ಹ್ಞೂ ಮಲ್ಲಿಕಾರ್ಜುನ ಗುಡಿ.
ಅಲ್ಲಿ ಹೋದ್ಮೇಲೆ ಅಲ್ಲಿ ಫ್ರೂಟ್ಸ್ ಕೊಟ್ಟರು.
ಹಾಂ ಅಲ್ಲಿ ಅಲ್ಲಿ ರೊಕ್ಕದ ಫ್ರೂಟ್ಸ್ ಇಟ್ರೆ ನೀ ಅಲ್ಲಿ ಪುಕ್ಕಟ ಕೊಡೋದಾರ ಮಾತು ಕರ್ಕೊಂಡು ಹೋಗ್ತೀರ ಅದ.
ಫ್ರೂಟ್ಸ್ ತಿಂದ್ವಿ. ಆಮೇಲೆ ಮತ್ತೆ ಕಪಿಲೇಶ್ವರ ಗುಡಿಗೆ ಹೋದ್ವಿ.
ಹ್ಞೂ
ಅಲ್ಲಿ ಫುಲ್ಲು ಕ್ಯೂ ಹಚ್ಚಿದ್ವಿ.
ಹ್ಞೂ
ಎಷ್ಟು ಒಂಬತ್ತು ಹತ್ತು ಗಂಟೆಗೆ ಹಚ್ಚಿದ್ರೆ ಒಂದೂವರೆ ಮನೆಗೆ ಬಂದ್ವಿ.
ಹ್ಞೂ
ಅಲ್ಲಿ ಪ್ರ ಸಾಬುದಾನಿ ಪ್ರಸಾದ ಮಸ್ತ್ ಇತ್ತು.
ಹ್ಞೂ ಹೊಟ್ಟೆ ಫುಲ್ ಹಸ್ದಿತ್ತು. ನೀ ದೇವ್ರ ನಮಸ್ಕಾರ ಮಾಡಕ್ಕೆ ಹೋಗಿರ್ಲಿಲ್ಲ, ಸಾಬುದಾನ ತಿನ್ನಕ್ಕೆ ಹೋಗಿದ್ದಿ.
ಇಲ್ಲ ಇಲ್ಲ, ಎಷ್ಟೊತ್ತು ನಿಂತಿದ್ವಿ ಹೇಳಿ ನೋಡೋಣ.
ನಿಂತಿದ್ದಿ ಅದು ಪ್ರಸಾದಗ ನಿಂತಿದ್ದಿಲ್ಲ ಹೇಳಿ ನೋಡ, ಪ್ರಸಾದ ಸಲುವಾಗಿ.
ಥೂ.
ಹೌದಿಲ್ಲ? ಒಟ್ಟು ಪ್ರಸಾದ ತಿಂದೆ. ಹ್ಞೂ ಹೆಂಗಾಗಿತ್ತು ಪ್ರಸಾದ?
ಇಲ್ಲಪ್ಪ, ಮಸ್ತ್ ಇತ್ತು.
ಮಸ್ತಿತ್ತು.
ಆಮೇಲೆ ಹಾಲು.
ಹ್ಞೂ ಅಲ್ಲೂ ನಂಬರ್ ಹಚ್ಚಿದ್ದಿಲ್ವ? ಉಂಡೆ ಕೊಡತ್ತೀರ, ಅಲ್ಲೂ ನಂಬರ್ ಹಚ್ಚಿದ್ದಿ, ನಂಗೆ ಗೊತ್ತೈತೆ. ದೇವ್ರಿಗೆ ಅಷ್ಟ ಅಲ್ಲದೆ ಎಲ್ಲ ಕಡೆ ನಂಬರ್ ಹಚ್ಚಿನಿ. ಹೌದಿಲ್ಲ ಹೇಳಿ ನೋಡಿ, ಕರೆ ಹೇಳ. ಹ್ಞೂ ಉಪವಾಸಂತೂ ಮಾಡಿಲ್ಲ ನೀ, ಉಪವಾಸದ ನೆಪ ಹೇಳಿ ಚಂದಾಗ ತಿನ್ನಿ.
ಹ್ಞೂ ನಾ ನೆನಪಿರ್ಲಿ ಯಾಕೆ ಗೊತ್ತಾ, ಎಷ್ಟು ಕ್ಯೂ ಹಚ್ಚಿದ್ವಿ.
ಹ್ಞೂ ಅದಕ್ಕೆ ಮತ್ತೆ ಹೊಟ್ಟೆ ಹಸಿದು ಬಿಡ್ತು, ಮೊದ್ಲು ತಿನ್ನಕ್ಕೆ ಹೋಗೋ ನಡಿ ಅಂತ ಹೇಳ್ಕೊಂಡು ಹೋದಿಲ್ಲ ನಾನು, ಹೌದಿಲ್ಲ?
ನನಗೆ ಪ್ರಸಾದ ಅಂದ್ರೆ ಭಾಳ ಇಷ್ಟ.
ಹ್ಞೂ ಇನ್ಮೇಲೆ ಎಲ್ಲೇ ಪ್ರಸಾದ ಇರ್ತೈತಲ್ಲ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ.
ಅದಕ್ಕೆ.
ಹಾಂ, ಬಂದ್ಬಿಡುತ್ತೆ ನನ್ನ ಜೊತೆ, ಬರ್ತಿಲ್ಲ?
ಹ್ಞೂ
ಹ್ಞೂ ಹ್ಞೂ ಆಯ್ತಾಯ್ತು, ತಗೊಬರುವಂತೆ. Bye bye, love you.
bye.
ಏನು ನೋಡೋಣ, ಬ್ಯಾಗ್ ಏನು ಕಾಣಂಗಿಲ್ಲ ಹೇಳ.
I love you.
Bye bye.
ಹ್ಞೂ.